ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮೇಡಮ್, ನಿಮಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವೀಕ್ಷಕರೇ ನೋಡಿ, ಯಾವ ರಾಶಿ ಶುಭ, ಯಾವ ರಾಶಿ ಅಶುಭ, ಯಾವ ರಾಶಿಗೆ ಗುರು ಪ್ರವೇಶ ಮಾಡ್ತಾ ಇದ್ದಾನೆ, ಯಾವ ರಾಶಿಗೆ ಗುರು ಪ್ರವೇಶ ಮಾಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅವರಿಗೆ ಒಳಿತು ಮತ್ತು ಕೆಡುಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆ ಇದ್ದಾರೆ crystal ಜ್ಯೋತಿಷಿ ಮೀತಾ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಕರ್ನಾಟಕದ ಸಮಸ್ತ ಕನ್ನಡ ನಾಡಿನ ಜನತೆಗೂ ಕೂಡ ದೀಪಾವಳಿಯ ಆರ್ಥಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ.
ಮೇಡಮ್, ನಿಮಗೆ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು Deepavali ಹಬ್ಬ, ದೀಪಾವಳಿ ಹಬ್ಬದ ವಿಶೇಷತೆ ಜೊತೆ ಜೊತೆಗೆ ಯಾವ ಯಾವ ರಾಶಿಗೆ ಇವತ್ತು ಗುರು ಪ್ರವೇಶ ಮಾಡ್ತಾ ಇದ್ದಾನೆ, ಈ ಗುರು ಪ್ರವೇಶ ಮಾಡೋದ್ರಿಂದ ಏನೆಲ್ಲ ಲಾಭ ಆಗತ್ತೆ, ಏನೆಲ್ಲ ತೊಂದರೆಗಳಾಗತ್ತೆ ಅಂದರೆ ನೀವು ಈಗಾಗಲೇ ಸಾಕಷ್ಟು ಮಾಹಿತಿಯನ್ನು ನೀಡಿದ್ದೀರಿ.
Thank you.
ಇವತ್ತು ಮಕ, ಕುಂಭ, ಮೀನ ರಾಶಿಗೆ ಗುರು ಪ್ರವೇಶ ಮಾಡ್ತಾ ಇದ್ದಾನೆ, ಇದರಿಂದ ಏನೆಲ್ಲ ಸಮಸ್ಯೆ ಮತ್ತು ಏನೆಲ್ಲ ಒಳಿತಾಗತ್ತೆ ಅಂತ ತಿಳಿಸ್ತಾ ಹೋಗೋದಾದ್ರೆ.
ನೋಡಿ, ಆಲ್ರೆಡಿ 19ನೇ ತಾರೀಕಿಗೆ ಗುರು ಪ್ರವೇಶ ಆಗಿದೆ, 18, 19ಕ್ಕೆ. ಸೊ ಇವತ್ತು ಪೂರ್ಣ ಗುರು ಬಂದು ಕಟಕ ರಾಶಿಯಲ್ಲಿ ಇದ್ದಾನೆ ಆಲ್ರೆಡಿ. ಗುರು ಯಾಕಂದರೆ ಕೊಡೋರಿಗೆ ಯೋಗವನ್ನು ಕೊಡ್ತಿರ್ತಾನೆ. ಮತ್ತು ಕೆಲವೊಂದು ರಾಶಿಗಳಿಗೆ ಹೇಳ್ತಾ ಬರ್ತಾ ಇದ್ದೀನಿ ಶುಭ ಫಲ ಅಶುಭ ಫಲಗಳನ್ನ. ನೋಡಿ, ಮಕರ ರಾಶಿಯವ್ರಿಗೆ ತುಂಬ ಟೈಮ್ ಕೆಟ್ಟಿತ್ತು. ಯಾಕಂದರೆ ಎರಡನೇ ಮನೇಲಿ ರಾಹು, ಮೂರನೇ ಮನೇಲಿ ಶನಿ ಇರೋದ್ರಿಂದ ಸಾಕಷ್ಟು ನೋವುಗಳನ್ನ ನೋಡಿದರೆ ಮತ್ತು ತುಂಬ ಲಾಸನ್ನು ನೋಡಿದರೆ ಮಕರ ರಾಶಿಯವರಿಗೆ ಟೈಮ್ ಕೆಟ್ಟಿತ್ತು. ಅದೇ ರೀತಿ ಗುರು ಬದಲಾವಣೆಯಿಂದ ಅಂತಂದರೆ ನೋಡಿ, ಗುರು ಮಿಥುನ ರಾಶಿಯಿಂದ, ಯಾಕಂದರೆ ರಾಶಿಗೆ ಆರನೇ ರಾಶಿ ಅದಾಗಿರುತ್ತೆ. ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಬರೋದು ಎಲ್ಲೋ ಒಂದು ಕಡೆ ತುಂಬ ಮಕರ ರಾಶಿಯವರಿಗೆ ಒಂದು ಒಳ್ಳೆಯ ಒಂದು ಅವಕಾಶ ಅಂತ ಹೇಳುತ್ತೆ. ಈ 1.5 ತಿಂಗಳು ಮಕರ ರಾಶಿಯವರು ಏನೇ ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ರು, ಎಂಥ ಪ್ರಾಬ್ಲಮಲ್ಲಿದ್ದರು ಇವಾಗ ಹೊರಗಡೆ ಬರ್ತೀರಿ ಅಂತ ಹೇಳ್ಬೋದು. ನೋಡಿ, ಮಕರ ರಾಶಿಯವರಿಗೆ ಕಟಕ ರಾಶಿಗೆ ಗುರು ಬಂದಿರೋದು ಏಳನೇ ಮನೆ ಗುರು ಆಗಿರುತ್ತೆ. ಏಳನೇ ಮನೇಲಿ ಸಪ್ತಮದ ಗುರು ಬಂದು ಎಲ್ಲ ಒಳ್ಳೆ ಫಲಗಳನ್ನೇ ಕೊಡ್ತಾನೆ. ಅದೇ ರೀತಿ ಗುರು ನೇರ ದೃಷ್ಟಿ ಮಕರ ರಾಶಿಗೆ ಬೀಳೋದ್ರಿಂದ ಕೆಲಸ ಕಾರ್ಯಗಳಲ್ಲಿ, ಮನೆಯಲ್ಲಿ ಶುಭ ಕಾರ್ಯಗಳಾಗೋದು, ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯದಾಗೋದು, ಮತ್ತು ನಿಮ್ಮ ಪಾರ್ಟ್ನರ್ಶಿಪ್ಪಲ್ಲಿ ಏನಾದರೂ ಕೆಲಸ ಮಾಡ್ತಿದ್ರೆ ಅದರಲ್ಲೂ ಕೂಡ ಯಾರಾದರೂ ನಿಮ್ಮ ಜೊತೆ ತುಂಬ ಮಾತಾಡ್ದಿರಾ ಮಾತು ಬಿಟ್ಟಿದ್ರೆ, ನಿಮ್ಮ ಪಾರ್ಟ್ನರ್ಶಿಪ್ಪಲ್ಲಿ ನೀವೇನಾದರೂ ಡಿವೈಡ್ ಆಗಿದ್ದರೆ ಖಂಡಿತವಾಗ್ಲೂ ಎಲ್ಲೋ ಒಂದು ಕಡೆ ಅದು ಕೂಡ ನಿಮಗೆ ತುಂಬ ಚೆನ್ನಾಗಾಗುತ್ತೆ. ಮನಸ್ತಾಪಗಳಿದ್ದರೆ ಅದು ಕೂಡ ಸರಿ ಹೋಗುತ್ತೆ ಅಂತ ಹೇಳ್ಬೋದು. ಮತ್ತು ನಿಮ್ಮ ಕೆಲಸ ಕಾರ್ಯ ಅಂತ ಬಂದಾಗ ನೋಡಿ, ಗುರು ನಿಮಗೆ ಎರಡನೇ ಮನೆ ರಾಹು ಮತ್ತು ಮೂರನೇ ಮನೆ ಶನಿ ಇರ್ತಾರೆ. ಗುರುವಿನ ಸಪ್ತಮ ದೃಷ್ಟಿ ಮಕರ ರಾಶಿ ಮೇಲೆ, ಅದೇ ರೀತಿ ಗುರುವಿನ ಒಂಬತ್ತನೇ ದೃಷ್ಟಿ ನಿಮಗೆ ಮೂರನೇ ಮನೆ ಅಂದರೆ ಶನಿ ಇರೋ ಮನೆಯಲ್ಲಿ ಒಂಬತ್ತನೇ ದೃಷ್ಟಿ ಶನಿ ಮೀನರಾಶಿಗೆ ಶನಿ ಮೇಲೆ ಬಿದ್ದಾಗ ಅಲ್ಲೂ ಕೂಡ ನಿಮಗೆ ಪಾಸಿಟಿವ್ ಅಂತ ಹೇಳ್ಬೋದು. ಹಾಗಾಗಿ ನಿಮಗೆ ಮೂರನೇ ಮನೆಯಿಂದ ಅಂದರೆ ಯಾರಾದರೂ ತುಂಬ ಮಿತ್ರವರ್ಗದವರಿಂದ ನಿಮಗೆ ಹೆಲ್ಪ್ ಆಗೋದಾಗಿರ್ಬೋದು, ಅಥವಾ ನಿಮ್ಮ ಅಣ್ಣ ತಂಗಿ ಇವ್ರ ಕಡೆಯಿಂದ ಏನಾದರೂ ಸಹಾಯ ಆಗೋದಾಗಿರ್ಬೋದು, ಅಥವಾ ಏನಾದರೂ ನಿಮಗೆ ಆ ಕಡೆಯಿಂದ ಏನಾದರೂ ಬರಬೇಕಾಗಿದ್ರೆ ಅದು ಕೂಡ ಬಂದು ನಿಮ್ಮ ಒಂದು ಇದಕ್ಕೆ ಸೇರ್ಕೊಳ್ಳೋದಾಗಿರ್ಬೋದು. ಇದೆಲ್ಲ ಕೂಡ ಆಗ್ತಾ ಇರುತ್ತೆ ಮಕರ ರಾಶಿಯವರಿಗೆ. ಎಲ್ಲ ಒಂದು ಕಡೆ 1.5 ತಿಂಗಳು ಮಕರ ರಾಶಿಯವರು ಏನೇ ಕೆಲಸಗಳಿದ್ರು ಅದನ್ನು ನೀವು ನಡೆಸ್ಕೊಳ್ಬೋದು. ನಿಮ್ಮಲ್ಲಿ ನೆರವೇರುತ್ತೆ ಅಂತ ಹೇಳ್ಬೋದು. ನೋಡಿ, ಮಕರ ರಾಶಿಯವರಿಗೆ 12ನೇ ಮನೆ, 12ನೇ ಮನೆ ಅಂತಂದರೆ ಧನಸ್ಸು ರಾಶಿ 12ನೇವನಾಗಿರ್ತಾನೆ, 12ನೇ ಮನೆ ಆಗಿರುತ್ತೆ. ಅಲ್ಲೂ ಕೂಡ ಧನಸ್ಸು ಮತ್ತು ವೃಶ್ಚಿಕ ರಾಶಿ ಬಂದು 11ನೇ ಮನೆ ಆಗಿರುತ್ತೆ. ಹಾಗಾಗಿ ಗುರುವಿನ ದೃಷ್ಟಿ, 5ನೇ ದೃಷ್ಟಿ ವೃಶ್ಚಿಕ ರಾಶಿ ಮೇಲೆ ಬಿದ್ದಾಗ ಅಲ್ಲೂ ನಿಮಗೆ ಲಾಭನೇ ನೋಡ್ತೀರಾ. ಅಂದರೆ ದುಡ್ಡು ಕಾಸಿನ ಸಮಸ್ಯೆಯಿಂದ ಏನು ಇಷ್ಟು ದಿನ ಟೈಟ್ ಆಗಿರ್ತೀರಾ ಮಕರ ರಾಶಿಯವರು, ಖಂಡಿತವಾಗ್ಲೂ ಅದರಿಂದ ಹೊರಗಡೆ ಬರ್ತೀರಾ. ಮತ್ತು ಎಲ್ಲೋ ಒಂದು ಕಡೆ ನಿಮಗೆ ಎಲ್ಲೊಂದು ಕಡೆ ದಾರಿ ಕೂಡ ಸಿಗ್ತಾ ಹೋಗುತ್ತೆ ಮಕರ ರಾಶಿಯವ್ರಿಗೆ. ಇಷ್ಟು ದಿನ ಪಾಪ ತುಂಬ ಕಷ್ಟದಲ್ಲಿದ್ರಿ ಮಕರ ರಾಶಿಯವರು, ಆ ಕಷ್ಟವನ್ನು ತಳ್ಳಿ ಹಾಕಿ ಹೊರಗಡೆ ಬರ್ತಿದ್ದೀರಾ ಅಂತ ಹೇಳ್ಬೋದು.